Hello friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಇವತ್ತಿನ ವೀಡಿಯೋನ ತುಂಬ ದಿನ ಆದಮೇಲೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು 10 ಡೇಸಿಂದ ವೀಡಿಯೋನ ಹಾಕಿರಲಿಲ್ಲ. ಯಾಕಪ್ಪ ಅಂತಂದರೆ ಮನೇನ ಶಿಫ್ಟ್ ಮಾಡೋದು ನಿಮ್ಗೆ ಗೊತ್ತಿತ್ತು, ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ಮನೇನ ಚೇಂಜ್ ಮಾಡ್ತಾಯಿದ್ದೀವಿ ಅಂತ. ಬಟ್ ನಾನೇನು ಅಂದ್ಕೊಂಡಿದ್ದೆ ಅಂತಂದರೆ ಈ ಮನೇಲಿ ಫಸ್ಟ್ ಇದ್ರಲ್ವ, ಅವರು ಖಾಲಿ ಮಾಡಿ 1 ವೀಕ್ ನಾವು ಟೈಮ್ ತೊಗೊಳ್ಳೋಣ, ಆಮೇಲೆ ಖಾಲಿ ಮಾಡೋದು ಅಂತ ಅಂದ್ಕೊಂಡಿದ್ವಿ. ಬಟ್ ನಾವು ಇದ್ದಂಥ ಮನೆಯಲ್ಲಿ ತುಂಬ ದಿನ ಜಾಸ್ತಿ ಅಂದರೆ ಈಗ 10ನೇ ತಾರೀಕು ನಾವು ಬಾಡಿಗೆ ಕೊಡಬೇಕಿತ್ತು. ಅದಾದಮೇಲೆ ಮತ್ತೆ ಜಾಸ್ತಿ ದಿನ ಆಯಿತು ಅಂತಂದರೆ ಆಮೇಲೆ ಅವರಿಗೂ ಬಾಡಿಗೆಗೆ ಏನು ಹೇಳೋಕ್ಕಾಗಲ್ಲಲ್ವ ಅಂತಂದ್ಬಿಟ್ಟು ಒಂದು ಕಡೆ ಯೋಚನೆ ಬಂತು. ಹಾಗಾಗಿ ದಿಢೀರ್ ದಿಢೀರ್ ಅಂತ ಮನೇನ ಕ್ಲೀನ್ ಮಾಡಿಕೊಂಡು ಹಾಲೆಲ್ಲ ಉಕ್ಕಿಸಿ ಆಮೇಲೆ ಮನೆಗೆ ಶಿಫ್ಟ್ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ರಿಂದ ಎಲ್ಲನೂ ಅರ್ಜೆಂಟ್ ಅರ್ಜೆಂಟಾಗಿ ಮಾಡುವಂಥದ್ದು ಬಂತು. ಹಂಗಾಗ್ಬಿಟ್ಟು ವೀಡಿಯೋನೇ ಮಾಡಿರಲಿಲ್ಲ. ನಾನು ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಮನೆ ಶಿಫ್ಟ್ ಮಾಡುವಾಗ, ಪ್ಯಾಕ್ ಮಾಡುವಾಗ, ಅದೆಲ್ಲನೂ ಕೆಲವೊಬ್ಬರಿಗೆ ಬೇಕಾಗುತ್ತೆ ವೀಡಿಯೋ, ಅದನ್ನೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಯಾವುದೂ ಆಗಲಿಲ್ಲ. ಬಂದು ಅರ್ಜೆಂಟಾಗಿ ಮನೇನ ಕ್ಲೀನ್ ಮಾಡ್ಕೊಂಡು ಹೋಗಿದ್ವಿ ನಿನ್ನೆನೆ. ಇವತ್ತು ಬಂದು ಈ ಥರ ನನಗೆ ಯಾವ ರೀತಿಯಾಗಿ ಗೊತ್ತು ಆ ರೀತಿಯಾಗಿ ಪೂಜೆನ ಮಾಡಿ ಹಾಲು ಕುಡೋಣ ಉಗ್ಸೋಣ ಅಂತೇಳಿ ಅಮ್ಮ, ನಾನು, ಅಕ್ಕ, ಅಕ್ಕನ ಮಕ್ಕಳು, ನನ್ನ ಮಕ್ಕಳು ಎಲ್ಲರೂ ಸೇರ್ಕೊಂಡು ಬಂದಿದ್ವಿ. ಹಸ್ಬೆಂಡಿಗೆ ರಜೆ ಇರಲಿಲ್ಲ, ಹಾಗಾಗಿ ನಾವೇನೇ ಮಾಡ್ತಾ ಇದ್ದೀವಿ. ಇದರಲ್ಲಿ ನಿಮಗೆ ಖಾಲಿ ಮನೆಯದು hometour ಕೂಡ ಸಿಕ್ತು ಅಂತ ಹೇಳ್ಬೋದು. ನಾನು ಮತ್ತೆ ಮನೇಲಿ ಎಲ್ಲನೂ ಜೋಡಿಸಿ ಆದಮೇಲೆ ನಿಧಾನವಾಗಿ ಹೋಮ್ ಟೂರನ್ನು ಮಾಡ್ತೀನಿ. ಈಗ ಸದ್ಯಕ್ಕೆ ಹಾಗೇ ನನ್ನ ಮಗಳು ವೀಡಿಯೋ ಮಾಡಿದ್ದಾಳೆ, ಇದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋತೀರಾ ಅಂದ್ಕೊಳ್ತೀನಿ. ನೋಡಿ ಇಲ್ಲಿ ಮಕ್ಕಳು ಚೇಷ್ಟೆನ ನೋಡ್ತಾ ಇದ್ದೀರಾ ಅಂತ ಅನ್ಕೋತೀನಿ, ಹೆಂಗೆ ಚೇಷ್ಟೆ ಮಾಡ್ತಾ ಇದ್ದಾರೆ ಅಂತ. ಮೇಲೆ ಸಜ್ಜೆ ಮೇಲೆ ಕೂತ್ಕೊಂಡು ಮೂರು ಜನನೂ ಚೇಷ್ಟೆ ಮಾಡ್ತಾಯಿದ್ರು. ನನ್ನ ಮಗಳು ವೀಡಿಯೋ ಮಾಡ್ತಾ ಇರಲಿಲ್ಲ ಆವಾಗ. ಹಾಗೆ ಸೈಲೆಂಟಾಗಿ ಕೂತ್ಕೊಳ್ರಿ, ಫೋಟೋ ತೆಗಿತೀನಿ ಅಂತ ಅಲರ್ಟ್ ಮಾಡ್ತಾ ಇದ್ದಾಳೆ ನನ್ನ ಮಗಳು. ಅದಾದಮೇಲೆ ಬೆಳಿಗ್ಗೆ ಬೇಗ ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬೇಗ ಬಂದ್ವಿ. ಬೆಳಿಗ್ಗೆ 10:30 ಒಳಗಡೆ ಹಾಲು ಉಕ್ಕಿಸ್ಬೇಕಾಗಿತ್ತು, ಆಗುತ್ತೋ ಇಲ್ವೋ ಅಂತಲೇ ಅಂದ್ಕೊಂಡು ಬಂದೆ. ಬಟ್ 10:30ಗೆ ಇನ್ನೂ 10 ನಿಮಿಷ ಇರುವಾಗನೇ ಹಾಲು ಉಕ್ಕಿಸಿ ಮುಗೀತು. ಅದೊಂದು ತುಂಬಾ ಖುಷಿ ಆಯಿತು ಅಂತ ಹೇಳ್ಬೋದು. ಮನೆಯೆಲ್ಲ ಶಿಫ್ಟ್ ಆದಮೇಲೆ ಜೋಡಿಸೋದೆಲ್ಲನೂ ತುಂಬ ಇತ್ತು. ಅಕ್ಕ ಮತ್ತು ಅಮ್ಮ ನೆಕ್ಸ್ಟ್ ಡೇನೇ ಊರಿಗೆ ಹೋಗಬೇಕಿತ್ತು, ಹಾಗಾಗಿ ಅವರು ಸ್ವಲ್ಪ ಆದಷ್ಟು ನನಗೆ ಜೋಡಿಸ್ಕೊಟ್ರು. ಹಾಗಾಗಿ ಅರ್ಜೆಂಟ್ ಅರ್ಜೆಂಟಾಗಿ ಎಲ್ಲನೂ ಜೋಡಿಸ್ಕೊಳ್ಳೋದಿದ್ದರಿಂದ ಯಾವುದೂ ವೀಡಿಯೋ ಮಾಡೋದಕ್ಕಾಗಿಲ್ಲ ಫ್ರೆಂಡ್ಸ್. ಹಂಗಾಗಿಬಿಟ್ಟು ನಾನು ಈ ವಿಡಿಯೋನ ಅವತ್ತು ಮಾಡ್ಕೊಂಡಿರೋ ವೀಡಿಯೋನ ನಾನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಎಲ್ಲ ಜೋಡಿಸ್ಕೊಂಡು ಆದಮೇಲೆ dailyvlog ಏನಿರುತ್ತೆ ಅದು ಕಂಟಿನ್ಯೂಯಸ್ ಆಗಿ ವೀಡಿಯೋನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಹಂಗಾಗಿ ಫಸ್ಟ್ ಈ ವಿಡಿಯೋನ ಹಾಕಿಬಿಟ್ರೆ ನೆಕ್ಸ್ಟ್ ವೀಡಿಯೋಗಳನ್ನು ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಈ ವಿಡಿಯೋನ ನಾನು ಶೇರ್ ಮಾಡ್ತಾ ಇದ್ದೀನಿ. ಖಾಲಿ ಮನೆ ನೋಡ್ತಾ ಇದ್ದೀರಾ, ಹೇಗೆ ಅನ್ನಿಸ್ತಾ ಇದೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಹಾಲು ಉಕ್ಸೋದ್ರಲ್ಲಿ ಯಾವ ರೀತಿಯಾಗಿ ಅಂದರೆ ಪೂಜೆ ಆಗಲಿ, ಏನೇನು ಏನು ನಾವು ಏನೇನೆಲ್ಲ ಶಾಸ್ತ್ರನ ಮಾಡಬೇಕಾಗುತ್ತೆ, ಯಾವ ರೀತಿಯಾಗಿ ಮಾಡಬೇಕಾಗುತ್ತೆ ಅಂತ ಯಾರಿಗಾದ್ರೂ ವೀಡಿಯೋಸ್ ಬೇಕು ಅಂತ ಅಂದೇ ಕಮೆಂಟಲ್ಲಿ ತಿಳಿಸಿ. ನನಗೆ ಗೊತ್ತಿರೋದು ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಾದರೆ ಶೇರ್ ಮಾಡ್ತೀನಿ. ಯಾವ ರೀತಿಯಾಗಿ ನಾನು ಪ್ರತಿಯೊಂದು ಸಲನೂ ಮನೇನ ಹಾಲು ಉಕ್ಸುವಾಗ ಹೊಸ ಮನೆಗೆ ಯಾವ ರೀತಿಯಾಗಿ ಮಾಡ್ತೀವಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಬೇಕಾದರೆ ಶೇರ್ ಮಾಡ್ಕೋತೀನಿ. ಇದಿಷ್ಟನ್ನು ಮನೇನ ನೋಡ್ತಾ ಇದ್ದೀರಾ. ನಾನು ಇನ್ನೂ ಏನೇನೋ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಏನಪ್ಪ ಅಂತಂದರೆ, ಅದು ಮನೆ ಶಿಫ್ಟಿಂಗ್ ಮಾಡುವಾಗ ಪ್ಯಾಕಿಂಗ್ ಮಾಡೋದೆಲ್ಲ ಅಷ್ಟು ಈಸಿ ಇರೋದಿಲ್ಲ. ಯಾವ ರೀತಿ ಪ್ಯಾಕ್ ಮಾಡಿಕೊಂಡ್ರೆ ಯಾವ ರೀತಿಯಾಗಿ ಶಿಫ್ಟ್ ಮಾಡ್ಬೋದು, ಜೊತೆಗೆ ತೊಗೊಂಬಂದಮೇಲೆ ಇಲ್ಲಿನೂ ಅಷ್ಟೇ ಯಾವ ರೀತಿಯಾಗಿ ನಾವು ಒಂದೊಂದಾಗಿ ಜೋಡಿಸ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ, ಪ್ರತಿಯೊಂದನ್ನು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಯಾವುದು ಆಗಲಿಲ್ಲ. ಜೊತೆಗೆ ನಾನು ಇದೇ ಥರನೇ ಹಾಲುಕ್ಸೋದನ್ನೇ ಸಪ್ರೇಟಾಗಿ ವೀಡಿಯೋ ಮಾಡಿಕೊಂಡು ಅದ್ರ ಬಗ್ಗೆನೂ ನಾನು ಎಕ್ಸ್ಪ್ಲೇನ್ ಮಾಡಬೇಕು, ಯಾವ ರೀತಿಯಾಗಿ ನಾನು ಹಾಲು ಉಕ್ಕಿಸ್ದೆ ಅಂತಲೂ ಅಂದ್ಕೊಂಡಿದ್ದೆ. ಅದು ಕೂಡ ಆಗಲಿಲ್ಲ. ಅಂದರೆ ನಾವು ಅಂದ್ಕೊಂಡಿದ್ದು ಯಾವತ್ತೂ ಆಗೋದಿಲ್ಲ ಅಂತೇಳಿ ನಾನು ತುಂಬ ಸಲ ಹೇಳಿದ್ದೀನಿ. ಅದು ನನ್ನ ವಿಷಯದಲ್ಲಿ, ನನ್ನ ಜೀವನದಲ್ಲಿ ತುಂಬ ಸಲ ಹಂಗೆ ಆಗಿಬಿಟ್ಟಿದೆ. ನಾನು ಏನು ಅನ್ಕೋತೀನಿ ಅದು ಆಗಲ್ಲ ಅಂತ. ಹಾಗೇ ಇಲ್ಲಿ ಸದ್ಯಕ್ಕೆ ನಾನು ಆ ಟೈಮಿಂಗ್ಸ್ ಒಳಗಡೆ ಪೂಜೆ ಹಾಲುಕ್ಸೋದೆಲ್ಲ ಆಗುತ್ತೋ ಇಲ್ಲೋ ಅಂದ್ಕೊಂಡಿದ್ದೆ. ಸದ್ಯ ಅಮ್ಮ, ಅಕ್ಕ, ಮಕ್ಕಳನ್ನು ಸ್ಕೂಲಿಗೆ ಕಳ್ಸೋಕ್ಕಾಗಲಿಲ್ಲ. ಹಾಗಾಗಿ ಮಕ್ಕಳು ಎಲ್ಲರೂ ಇರೋದ್ರಿಂದ ಬೇಗ ಬೇಗನೆ ಆಯಿತು ಅಂತ ಹೇಳ್ಬೋದು. ಇಲ್ಲಿ ರಿಯಲ್ ವಾಯ್ಸನ್ನೇ ಇಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಮಕ್ಕಳೆಲ್ಲ ತುಂಬಾ ಎಂಜಾಯ್ ಮಾಡ್ತಾಯಿದ್ರು, ಫುಲ್ ಕಾಮಿಡಿಯಾಗಿ ಮಾತಾಡಿಕೊಂಡು. ಹಾಲು ಉಕ್ಸುವಾಗ ಅದು ಉಕ್ಕಿ ಬರುವಾಗ ಸಕ್ಕರೆ ಹಾಕಬೇಕಿತ್ತು. ಎತ್ತಿಟ್ಕೊಂಡಿದ್ದ ಬಾಕ್ಸನ್ನು ನಾನು ಮನೇಲೇ ಬಿಟ್ಟು ಬಂದುಬಿಟ್ಟಿದ್ದೆ. ಹಂಗಾಗ್ಬಿಟ್ಟು ಸದ್ಯಕ್ಕೆ ಬೆಲ್ಲ ತೊಗೊಂಬಂದಿದ್ದೆ ನನ್ನ ಪುಣ್ಯಕ್ಕೆ. ಬೆಲ್ಲನೇ ಸ್ವಲ್ಪ ಸ್ವಲ್ಪ ಹಾಕಿದ್ವಿ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ. ಅದನ್ನೇ ಎಲ್ಲರೂ ಹಾಕುವಾಗ ಹಿಂಗೆ ಹೋಗಿ ಹಿಂಗೆ ಹಾಕೋದು ಬರೋದು ಹಾಕೋದು ಬರೋದು ಮಾಡ್ತಾಯಿದ್ರು. ನಾನು ಅದನ್ನೇ ಹೇಳ್ತಾಯಿದ್ದೆ, ಸಕ್ಕರೆ ಹಾಕ್ತಾಯಿಲ್ಲ ಬೆಲ್ಲ ಹಾಕ್ತಾಯಿದ್ದೀನಿ ಕಾಣಿಸುತ್ತೆ ಅಂತ ಮುಚ್ಚಿಟ್ಕೊಂಡು ಹಾಕ್ತಾಯಿದ್ದೀರಾ ಅಂತ. ಹಂಗೆ ಕಾಮಿಡಿ ಮಾಡಿಕೊಂಡು ನಗಾಡಿಕೊಂಡು ಇಷ್ಟೆಲ್ಲ ಆಯಿತು. ಅದಾದಮೇಲೆ ಏನಾಯಿತು ಅಂದರೆ 10:30 ಒಳಗಡೆ ಇದೆಲ್ಲ ಮುಗಿಸಿ ಮನೆಗೆ ಹೋಗಿ ಮತ್ತೆ ಪ್ಯಾಕಿಂಗ್ ಸ್ಟಾರ್ಟ್ ಮಾಡ್ಕೊಂಡ್ವಿ. ಹಸ್ಬೆಂಡ್ ಡ್ಯೂಟಿಗೆ ಹೋಗಿದ್ರಲ್ವ, ಅವರು ಬಂದಮೇಲೆ ನಮ್ಮದೇ ಗಾಡೀಲಿ ಶಿಫ್ಟ್ ಮಾಡುವಂಥದ್ದು ಪ್ಲ್ಯಾನ್ ಇತ್ತು. ಮಧ್ಯಾಹ್ನ ಮೇಲೆ ಸ್ವಲ್ಪ ಎಷ್ಟು ಅಡುಗೆಗಾಗುವಷ್ಟು ಮತ್ತು ಮಲ್ಕೊಳ್ಳೋಕ್ಕೆ, ಹಾಲು ಉಕ್ಸಿದ ಮೇಲೆ ಮನೆ ಬೀಗ ಹಾಕ್ಕೊಂಡು ಹೋಗ್ಬಾರ್ದಲ್ವ, ಹಾಗಾಗಿ ಮಲ್ಕೊಳ್ಳೋಕ್ಕೆ ಎಷ್ಟು ಬೇಕು ಇಷ್ಟು ಮಾತ್ರನೇ ನಾವು ಅವ್ರು ಬರೋಷ್ಟೊತ್ತಿಗೆ ಇನ್ನೂ ಸಂಜೆ ಆಗಿರುತ್ತೆ, ಒಂದು ಟ್ರಿಪ್ಪಿಗೆ ಅಷ್ಟು ಮಾತ್ರ ತೊಗೊಂಡೋಗೋಣ, ನೆಕ್ಸ್ಟ್ ಡೇ ಖಾಲಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದೇನಾಯ್ತಪ್ಪ ಅಂತಂದರೆ ಒಂದು ಶಿಫ್ಟಲ್ಲಿ ನಾವು ತೊಗೊಂಬಂದ್ವಿ, ನಾನು ನನ್ನ ಹಸ್ಬೆಂಡು ತಗೊಂಬಂದು ಇನ್ನೊಬ್ಬರು ಅಣ್ಣನ ಕರ್ಕೊಂಬಂದಿದ್ರು, ಅವರೂ ಸೇರಿಕೊಂಡು ತೊಗೊಂಬಂದು ಫಸ್ಟ್ ಇಟ್ಟು ವಾಪಸ್ ಮನೆಗೆ ಹೋಗ್ತಾಯಿದ್ವಿ. ಅಷ್ಟರೊಳಗಡೆ ನನ್ನ ಹಸ್ಬೆಂಡ್ ಜೊತೆ ಕೆಲಸ ಮಾಡ್ತಾರಲ್ಲ ಅಣ್ಣಂದರು ಅಷ್ಟು ಜನನು ಬಂದರು. ಅವ್ರು ಬಂದಿದ್ದ ತಕ್ಷಣವೇ ಇನ್ನೇನು ಮತ್ತೆ ನೆಕ್ಸ್ಟ್ ಡೇ ಅವ್ರನ್ನ ಕರೆಯೋದಕ್ಕಾಗಲ್ಲ ಅಂತೇಳ್ಬಿಟ್ಟು ಬೀರು, ಸೋಫಾ ಈ ಥರದ್ದೆಲ್ಲನೂ ಹಿಡಿಯೋದು ಅಷ್ಟು ಕಷ್ಟ ಇರುತ್ತೆ, ನಿಮಗೆ ಗೊತ್ತಿರುತ್ತೆ ದೊಡ್ಡ ದೊಡ್ಡದು ಐಟಮ್ ಎಲ್ಲ. ಹಂಗಾಗ್ಬಿಟ್ಟು ಅಷ್ಟನ್ನು ನೈಟೇ ಶಿಫ್ಟ್ ಮಾಡಿಬಿಡೋಣ ಅಂತ ಮತ್ತೆ ಪ್ಲ್ಯಾನ್ ಆಯಿತು. ಸದ್ಯ ನನ್ನ ಪುಣ್ಯಕ್ಕೆ ಸಾಂಬಾರೆಲ್ಲನೂ ಇತ್ತು.
ಇದ್ರದ್ದು ಹಿಂದಿನ ದಿನವೇ ನಾನು ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ. ಅಕ್ಕವರು ಕೂಡ ಹೋಟೆಲ್ ಇದೆಯಲ್ಲ, ಅವ್ರದ್ದು ಹೋಟೆಲಿಂದ ಸ್ವಲ್ಪ ಸಾಂಬಾರು ಕೂಡ ತೊಗೊಂಬಂದಿದ್ರು ಬರುವಾಗ, ತರಕಾರಿ ಸಾಂಬಾರು. ಅದು ಎರಡೂ ಇತ್ತಲ್ಲ, ಹಂಗಾಗಿ ಏನೋ ಊಟಕ್ಕೇನೂ ಪ್ರಾಬ್ಲಮ್ ಆಗಲಿಲ್ಲ. ಸಾಮಾನೆಲ್ಲ ಶಿಫ್ಟ್ ಮಾಡ್ಕೊಂಡು ಬಂದು ನೈಟು ಸ್ವಲ್ಪ ಜಾಗ ಮಾಡಿಕೊಂಡು ಕೂತ್ಕೊಳೋಕ್ಕೆ, ಊಟಕ್ಕೆ ಮತ್ತು ಮಲ್ಕೊಳ್ಳೋಕ್ಕೆಲ್ಲ ಜಾಗ ಮಾಡಿಕೊಂಡು ಊಟ ಎಲ್ಲ ಮಾಡಿ ಮಲಗಿದ್ವಿ. ನೆಕ್ಸ್ಟ್ ಡೇ ಎದ್ಬಿಟ್ಟು ಎಲ್ಲನೂ ಜೋಡಿಸ್ಕೊಂಡ್ವಿ. ಅಷ್ಟಾಯಿತು ಕತೆ. ಅದಾದಮೇಲೆ ಇದು ಫಸ್ಟ್ ಇದ್ವಲ್ಲ ಅದೇ ಮನೆಯಲ್ಲಿ ಒಂದು ಪಾರ್ಸಲ್ ಬಂದಿತ್ತು. ಮೊನ್ನೆ ಒಂದು ವೀಡಿಯೋದಲ್ಲಿ ಟಾಪ್ ತೋರಿಸಿದ್ದೆ ನಾನು, ವೈಟ್ ಟಾಪು. ಅದಕ್ಕೆ ಆ ಥರ ಟಾಪ್ಗಳು ಹಾಕ್ಕೊಳ್ಳೋಕ್ಕೆ ಈ ಥರದ್ದೊಂದು ಪ್ಯಾಂಟ್ ಬೇಕಿತ್ತು ಅಂತೇಳಿ ಆರ್ಡರ್ ಮಾಡಿದ್ದೆ ನನಗೆ ಅಂತ. ಅದನ್ನು ಅಮ್ಮ ನಾನೇ ಅನ್ಪ್ಯಾಕ್ ಮಾಡ್ತೀನಿ, ನೀನು ವೀಡಿಯೋ ಮಾಡು ಮಮ್ಮಿ ಅಂದ್ಲು ಅಂತ ಮಾಡಿದ್ದೆ. ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ, ಸಖತ್ತಾಗಿತ್ತು. ಹಾಗಾಗಿ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದ್ರ ಲಿಂಕ್ ಏನಾದರೂ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಅದಾದಮೇಲೆ ನೆಕ್ಸ್ಟು ಏನು ರಾಖಿ ಹಬ್ಬದ ವೀಡಿಯೋ. ನಾನು ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ತುಂಬಾ ಅದು ಸಾಮಾನೆಲ್ಲ ಶಿಫ್ಟ್ ಮಾಡ್ಕೊಳ್ಳೋದ್ರೊಳಗಡೆ ಬೆನ್ನು ನೋವು ಸ್ಟಾರ್ಟ್ ಆಗಿಬಿಟ್ಟಿತ್ತು, ಬ್ಯಾಕ್ ಪೇಯ್ನ್ ಸಿಕ್ಕಾಪಟ್ಟೆ ತಡ್ಕೊಳಕ್ಕಾಗ್ದಿರೋಷ್ಟು. ಹಂಗಾಗಿ ನಾನು ವೀಡಿಯೋನ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ರಾಖಿ ಹಬ್ಬ ಬಂದೇ ಬಿಡ್ತಲ್ವ. ರಾಖಿ ಹಬ್ಬದಲ್ಲಿ ನನ್ನ ಮಗಳು ನನ್ನ ಮಗನಿಗೆ ರಾಖಿ ಕಟ್ತಾ ಇದ್ದು ಒಂದು ಶಾರ್ಟಾಗಿ ವೀಡಿಯೋನ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಇದಿಷ್ಟು ವಿಡಿಯೋ ಆಯಿತು ಅಂತ ಹೇಳ್ಬೋದು. ನೆಕ್ಸ್ಟು ನಾಳೆಯಿಂದ ನಾನು dailyvlog, daily routine ಈ ಮನೆಗೆ ಬಂದಮೇಲೆ ಯಾವ್ಯಾವ ಥರ ಇದೆ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋ ಹೇಗೆ ಅನ್ನಿಸ್ತು, ಯಾವ್ಯಾವ ವಿಡಿಯೋ ಬೇಕು ಅಂತ ಅಂದ್ಕೊಂಡಿದ್ದೀರಾ ಎಲ್ಲ ಕಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪ್ಲೀಸ್ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಥರ ತುಂಬ ಚೆನ್ನಾಗಿರೋ ವೀಡಿಯೋಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನೇನೋ ಪ್ಲ್ಯಾನ್ ಕೂಡ ಮಾಡ್ಕೊಂಡಿದ್ದೀನಿ. ಆ ಪ್ಲ್ಯಾನ್ ಪ್ರಕಾರ ನಾನು ವೀಡಿಯೋ ಮಾಡಬೇಕು ಅಂದರೆ ನಿಮ್ಮ ಸಪೋರ್ಟು ನನಗೆ ತುಂಬಾ ಇಂಪಾರ್ಟೆಂಟು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ ಅಂತ. ಹಾಗೆಯೇ ನಾನು ಇನ್ನಷ್ಟು ಚೆನ್ನಾಗಿರಬೇಕು ಅಂದರೆ ನಿಮ್ಮ ಸಪೋರ್ಟು ನನಗೆ ಸದಾಕಾಲ ಹೀಗೆ ಇರಲಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye bye.